ಹಾಸ್ಯಾಸ್ಪದ ಮತ್ತೆ ವಿಪರ್ಯಾಸ. ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ಮನವಿ ಕೊಟ್ಟಂತವರು ಬಹುತೇಕರು ಜೆಡಿಎಸ್ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು. ಅವ್ರ ಸರ್ಕಾರ ಯೋಜನೆ ಮಾಡಿದಾಗ ವಿರೋಧ ಮಾಡೋದನ್ನ ಬಿಟ್ಟು ಅವತ್ತು ನಿದ್ರೆ ಜಾರಿದ್ರು ಅಥವಾ ಏನ್ ಮಾಡಿದ್ರು ಗೊತ್ತಿಲ್ಲ ನನಗೆ. ಹಾಸ್ಯಾಸ್ಪದ ಮತ್ತೆ ವಿಪರ್ಯಾಸ. ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ಇವತ್ತೆಲ್ಲ ನನಗೆ ಬಂದು ಮನವಿ ಕೊಟ್ಟಂತವರು ಬಹುತೇಕರು ಜೆಡಿಎಸ್ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು. ಅವ್ರ ಸರ್ಕಾರ ಯೋಜನೆ ಮಾಡಿದಾಗ ವಿರೋಧ ಮಾಡೋದನ್ನ ಬಿಟ್ಟು ಅವರು ಶಾಸಕರಿದ್ದು ಅವರೇ ಕೆರೆಗಳನ್ನ ಪಟ್ಟಿ ಕೊಟ್ಟಿರ್ತಕ್ಕಂಥದ್ದು. ನಾನ್ಯಾವ ಕೆರೆಗಳನ್ನು ಪಟ್ಟಿ ಕೊಟ್ಟಿರಲಿಲ್ಲ. ಅವತ್ತು ನಿದ್ರೆಗೆ ಜಾರಿದ್ರು ಅಥವಾ ಏನ್ ಮಾಡಿದ್ರು ಗೊತ್ತಿಲ್ಲ ನನಗೆ. ಅವ್ರ ಸರ್ಕಾರ ಮಾಡಿದ್ನೇ ಅವರೇ ವಿರೋಧ ಮಾಡಕ್ ಬರ್ತಾವ್ರೆ. ನಾನು ಇನ್ನೊಂದು ಸರ್ಕಾರ ಆಗಿದ್ಕೆ ವಿರೋಧ ಮಾಡೋದು ಬೇಡ, ರೈತರಿಗೆ ಅಂತರ್ಜಲ ಹೆಚ್ಚಾಗ್ಲಿ, ನೀರಿಗೆ ತೊಂದರೆ ಆಗೋದ್ ಬೇಡ ತಾಲೂಕಿನ ಜನತೆಗೆ ಅಂತ ಸದುದ್ದೇಶದಿಂದ ಯೋಜನೆ ಮುಂದುವರ್ಸಕ್ಕೆ ನಮ್ಮ ಸರ್ಕಾರದಲ್ಲಿ ಹಣ ಬಿಡುಗಡೆ ಮಾಡಿ ಅಂತೇಳಿ ಹಣ ಬಿಡುಗಡೆ ಮಾಡಿಸಿ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೆ. ಬಿಟ್ರೆ ಅವ್ರು ಹೇಳ್ತಾ ಇರ್ತಕ್ಕಂಥ ಪ್ರಕ ಪ್ರಕಾರವಾಗಿ ನಮ್ದು ಯಾವುದೇ ವೈಯಕ್ತಿಕ ಉದ್ದೇಶ ಅದರಲ್ಲಿಲ್ಲ. ಅವರು ಅವತ್ತಿನ ಸರ್ಕಾರ, ಮಾನ್ಯ ಇವತ್ತಿನ ಸಂಸದರು, ಅವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಸಂಪುಟದಲ್ಲೇ ಇದ್ದಂಥ ಸಂದರ್ಭದಲ್ಲಿ, ಅದು ಆ ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅನುಮೋದನೆ ಆದಂತಹ ಒಂದು ಯೋಜನೆ. ಅವತ್ತೇ ಮೂರನೇ ಹಂತದ ಟ್ರೀಟ್ಮೆಂಟ್ಗೆ, ತಸ್ಟ್ರಿ ಟ್ರೀಟ್ಮೆಂಟ್ಗೆ ಅವ್ರು ಒತ್ತಾಯ ಮಾಡಿ ಅಪ್ರೂವ್ ಕೊಟ್ಟಿದ್ರೆ ಅವರು ಹೋರಾಟ ಮಾಡಂಗಿರ್ಲಿಲ್ಲ. ಅದು ಅವತ್ತೇ ಅವ್ರಿಗೆ ಕ್ರೆಡಿಟ್ ಸಿಕ್ತಿತ್ತು. ನಾನು ಹಣ ಬಿಡುಗಡೆ ಮಾಡ್ಸಂಗೂ ಇರಲಿಲ್ಲ. ಇವತ್ತು ರಾತ್ರೋರಾತ್ರಿ ಬಂದು ಆ ಯೋಜನೆ ನಿಲ್ಲಿಸಬೇಕು, ಆ ಯೋಜನೆ ವಿರೋಧ ಐತೆ ಅಂತ ಈಗ ಹೇಳೋದ್ರಲ್ಲಿ ಅವರು ಅರ್ಥ ಇಲ್ಲ. ಆಗಿನ ಸರ್ಕಾರದ ಯೋಜನೆ ನಮ್ಮ ಸರ್ಕಾರ ಮುಂದುವರಿಸಿದೆ. ತಸ್ಟ್ರಿ ಟ್ರೀಟ್ಮೆಂಟು ಬೇಕು ಅಂತ ನಾನು ಒತ್ತಾಯ ಹಿಂದೆನೂ ಮಾಡಿದ್ದೀನಿ, ಇವತ್ತು ಮಾಡ್ತೀನಿ, ಮುಂದಕ್ಕೂ ಮಾಡ್ತೀನಿ. ಆದರೆ ಇವತ್ತೇನು ಅವರು ಸರಿ ಇಲ್ಲ, ಅದು ವಿಷಪೂರಿತ ಅಂತ ಏನು ಹೇಳಿದ್ದಾರೆ, ನಾನು ಸಭೆಯಲ್ಲೂ ನನ್ಗೆ ಅರ್ಜಿ ಕೊಟ್ಟವ್ರಿಗೆ ಹೇಳಿದ್ದೀನಿ, ಅವರು ಕಾನೂನಾತ್ಮಕವಾಗಿ ಏನು ಅದಕ್ಕೆ ಸೂಕ್ತ ದಾಖಲಾತಿಗಳನ್ನು ಒದಗಿಸಿ ಸರ್ಕಾರ ಎರಡನೇ ಹಂತದ ಟ್ರೀಟ್ಮೆಂಟ್ ಸಾಕು ಅಂತರ್ಜಲ ಹೆಚ್ಚಕ್ಕೆ, ಅಂತರ್ಜಲ ವೃದ್ಧಿ ಮಾಡಲಿಕ್ಕೆ ಅಂತ ಈಗ ಆಲ್ರೆಡಿ ಹಲವಾರು ರೀತಿಯ ಘೋಷಣೆಗಳನ್ನು ಮಾಡಿದೆ. ಹಲವಾರು ರೀತಿಯ ಒಂದು ಸೈಂಟಿಫಿಕ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ಅದು ಒಂದು ತೀರ್ಮಾನಕ್ಕೆ ಬಂದಿದೆ, ಎರಡನೇ ಹಂತದ ಟ್ರೀಟ್ಮೆಂಟ್ ಸಾಕು ಅಂತರ್ಜಲ ವೃದ್ಧಿ ಮಾಡಲಿಕ್ಕೆ ಅಂತ. ಎರಡನೇ ಹಂತದ ಶುದ್ಧೀಕರಣದಲ್ಲಿ ತೊಂದರೆ ಇದ್ದು ಅದು ವೈಜ್ಞಾನಿಕವಾಗಿ ಇದರಿಂದ ತೊಂದರೆ, ಜನವಾರಗಳಿಗೆ ತೊಂದರೆ, ದನಕರುಗಳಿಗೆ ತೊಂದರೆ ಆಗ್ತದೆ, ಮತ್ತೆ ಜನರಿಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಅದಕ್ಕಿನ್ನ I I C ರಿಪೋರ್ಟ್ಗಿನ್ನ ಇನ್ನೂ ಏನಾದರೂ ಉನ್ನತ ಮಟ್ಟದ ಇವ್ರ ಹತ್ರ ವೈಜ್ಞಾನಿಕವಾಗಿರ್ತಕ್ಕಂಥ ದಾಖಲಾತಿಗಳಿದ್ರೆ ಸುಪ್ರೀಂ ಕೋರ್ಟ್ಗೂ ಹೈಕೋರ್ಟ್ಗೂ ಹೋಗಿ ನೀವೆಲ್ಲ ಅದ್ರ ಬಗ್ಗೆ ಇಲ್ಲ ಇದು ತಪ್ಪು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೂ ಮನವರಿಕೆ ಮಾಡಿಕೊಟ್ರೆ ಖಂಡಿತ ಸರ್ಕಾರ ಅದರಲ್ಲಿ ಅದನ್ನ ಸಂಬಂಧಪಟ್ಟಂತೆ ಪರಿಶೀಲಿಸ್ತದೆ ಅಂತಕ್ಕಂಥದ್ದು ಹೇಳಿದ್ದೀನಿ. ಇದನ್ನ ಅವರೇ ಅರ್ಥ ಮಾಡ್ಕೋಬೇಕು, ತಾಲೂಕಿನ ಜನನೂ ಅರ್ಥ ಮಾಡ್ಕೋಬೇಕು. ಮಾಜಿ ಶಾಸಕರಾಗಿದ್ದಂತ ಶ್ರೀನಿವಾಸ ಮೂರ್ತಿ ಅವರು ಹಲವಾರು ಸಭೆಗಳು ನಡೆಸಿ, ಅವರು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದೆ, ಈ ಯೋಜನೆ ನಾನು ಕೃಷ್ಣ ಬೈರೇಗೌಡರು, ದೊಡ್ಡಬಳ್ಳಾಪುರದ ವೆಂಕಟರಮಣಯ್ಯನವರು ಅಂತ ಹೇಳಿ ಅವರೇ ವಿಪರ್ಯಾಸಕ್ಕೆ ಆಯ್ತದೆ, ಇವತ್ತು ನನಗೆ ಆಶ್ಚರ್ಯ ಆಯ್ತದೆ. ಅವರೇ ಮಾಡಿದಂಥ ಯೋಜನೆನ ಅವರೇ ವಿರೋಧ ಮಾಡ್ತಕ್ ಬರ್ತಾ ಇರ್ತಕ್ಕಂಥದ್ದು ಏನಕ್ಕೆ ಅನ್ನೋದು ನನಗೆ ಅರ್ಥ ಆಯ್ತಾ ಇಲ್ಲ. ಬಹುಶಃ ಈ ಕೆರೆ ತುಂಬಿದ್ರೆ ರೈತರಿಗೆ ಒಳ್ಳೇದಾಗೋದು ಅವ್ರಿಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ಇದಕ್ಕೆ ನೀವೇ ಈ ತಾಲೂಕಿನ ಜನ ಯೋಚನೆ ಮಾಡಬೇಕು. ಇವತ್ತು ಅಂದಾನಪ್ಪನವ್ರು ಬಂದ್ರು, ಬೇರೆ ಬೇರೆಯವ್ರು ಬಂದು ನೀರ್ ಬೇಡ ಅಂತ ಹೇಳಿದ್ರು. ಆದ್ರೆ ಈ ತಾಲೂಕಿನ ಜನ ರೈತರು, ನಾನು ಹೋದಂತ ಹಳ್ಳಿಲಿ ಕೇಳ್ತಾ ಇದ್ದೀನಿ, ನೀರ್ ಬೇಕು ಅಂತ ಅವ್ರೆ. ನೀರ್ ಬೇಕು ಬೇಕು ಅನ್ನೋರು ಅವರು ದಾಖಲಾತಿಗಳನ್ನ ಇಲಾಖೆಗೆ ಒದಗಿಸಿ, ಆಲ್ರೆಡಿ ಸರ್ಕಾರದಲ್ಲಿ ಹಿಂದೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ಹೋಗಿ ಇದು ನೀರು ಅಂತರ್ಜಲ ಹೆಚ್ಚಿದ್ರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ, ಮಾಡ್ಬೋದು ಅಂತ ಹೇಳಿದ್ದಾರೆ. ಇವರು ಅದಕ್ಕಿಂತ ಮುಂದೆ ಹೋಗಿ ದಾಖಲಾತಿ ಕೊಟ್ಟು ಜನಕ್ಕೆ ಏನೋ ತೊಂದರೆ ಆಗಂತದ್ದು ಯಾವ್ದಾದ್ರು ಸರ್ಕಾರ ಮಾಡ್ತದಾ? ಹೋಗ್ಲಿ, ನಾವು ಜನರಿಗೆ ತೊಂದರೆ ಕೊಡಕ್ಕಾಯ್ತದ? ತೊಂದರೆ ಆಗೋದಾದ್ರೆ ಅವರು ಸೂಕ್ತ ಸೂಕ್ತ ದಾಖಲಾತಿ ಕೊಟ್ಟು ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಲಿ, ಸರ್ಕಾರಕ್ಕೆ ನಿರ್ದೇಶನ ಕೊಡಿಸ್ಲಿ. ನಾವು ಅದನ್ನೇನು ನಂದೇನು ತಕರಾರಿಲ್ಲ. ಅದ್ ಬಿಟ್ಬಿಟ್ಟು ರಾಜಕಾರಣಕ್ಕೋಸ್ಕರ ಏನೇನೋ ಅಪಪ್ರಚಾರ ಮಾಡ್ತಕ್ಕಂಥದ್ದು ಇವೆಲ್ಲ ಬಿಡಬೇಕು. ನಾನು ಇನ್ನೂ ಒಂದು ಹೆಜ್ಜೆ ಮುಂದುವರೆದು ಹೇಳಿದ್ದೀನಿ, ಆ ಥರದ್ದು ಏನಾದರೂ ಶುದ್ಧೀಕರಣ ಮಾಡ್ತಾ ಇರೋದು ಸರಿ ಇಲ್ಲ, ಇದು ವೈಜ್ಞಾನಿಕವಾಗಿ ಮಾಡಬೇಕು ಅಂತ ಕೋರ್ಟೇ ಹೇಳಿ, ಇವ್ರು ಅದಕ್ಕೆ ದಾಖಲಾತಿ ಕೊಡ್ಲಿ. ಈಗ ನಾನು ಮೂರನೇ ಹಂತದ ಟ್ರೀಟ್ಮೆಂಟ್ ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ಸರ್ಕಾರಕ್ಕೆ. ಇನ್ನೂ ಆದ್ರೆ ಒಳ್ಳೇದಲ್ವಾ? ಬಿಜೆಪಿ ಸರ್ಕಾರ ಹಿಂದೆ ಅದನ್ನ ಅನುಮೋದನೆ ಕೊಟ್ಟಾಗ ಮೂರನೇ ಹಂತದ ಟ್ರೀಟ್ಮೆಂಟ್ ಅವ್ರಿಗೆ ಕೊಡ್ಬೋದಿತ್ತಲ್ಲ. ಸುಧಾಕರ್ ಅವತ್ತು ಸುಮ್ಮನೆ ಇದ್ಬಿಟ್ಟು ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ರೆ ಅದು ಯಾವ ಸರಿ? ಹಿರಿಯರು ಅವರು, ಮಂತ್ರಿಗಳಾಗಿದ್ದಂಥವ್ರು, ಎರಡು ಮೂರು ಸಾರಿ ಶಾಸಕರಾಗಿದ್ದಂಥವ್ರು, ಇವತ್ತು ಸಂಸತ್ತಿನಲ್ಲಿ ಸದಸ್ಯರಾಗಿದ್ದಂಥವ್ರು, ಅವತ್ತು ಒಳ್ಳೇದು ಇವತ್ತು ಕೆಟ್ಟದ್ದ? ಇವರೇ ಮಾಡ್ಬೋದಿತ್ತಲ್ಲ. ಇವರೇ ಈ ಜಿಲ್ಲೆಯ ಜನತೆ ಬಗ್ಗೆ ಅವತ್ತು ಕಾಳಜಿ ಇರ್ಲಿಲ್ವಾ? ಇವತ್ತು ರಾತ್ರೋರಾತ್ರಿ ಕಾಳಜಿ ಬಂದ್ಬಿಡ್ತಾ ಹಂಗಾದ್ರೆ? ಅವತ್ತು ಅವು ಸರ್ಕಾರ ಮಾಡಿದ್ದ ಮುಂದುವರಿಸಿದೀವಿ, ಇದರಲ್ಲಿ ಏನು ಬೇರೆ ವ್ಯತ್ಯಾಸ ಇಲ್ಲ.